ಗುರ್ಲಾಪುರ ಕ್ರಾಸ್ನೊಳಗ ಎರಡು ಸಾಮಾನ್ಯ ಕಡ್ಡಿ ಕೂಡಿ ಕಬ್ಬಿನ ಹೋರಾಟ ಮಾಡಿದ್ವು. ಕಡ್ಡಿ ಕಡ್ಡಿ ಲಂಕಾಕ ಬೆಂಕಿ ಹಚ್ತದ, ಸಾಮಾನ್ಯ ಅಲ್ಲ. ಗುಡ್ಡಿದ್ದ ನೀವೇನ್ ಮಾಡಿರಿ, ಕಡ್ಡಿದ್ದ ರಾಜ್ಯಕ್ಕೆ ಏನ್ ಮಾಡೈತಿ, ರಾಜ್ಯಕ್ಕೆ ಗೊತ್ತೈತಿ. 3000 ರೂಪಾಯಿ ಕೋಟಿ ಹಗರಣ ಮಾಡಿ ಟಿವಿಯಾಗ ಬಂದಂತ ವ್ಯಕ್ತಿಯನ್ನ ವೇದಿಕೆ ಮ್ಯಾಗ ತಗೊಂಡ ಹೋರಾಟ ಮಾಡೋದು ರೈತ ಹೋರಾಟ ಅಲ್ಲ. ಅಪ್ಪ ಹುಟ್ಟಿದ ಮಕ್ಕಳಂಗ ಹೋರಾಟ ಮಾಡಿವಂತ ಕಬ್ಬಿಗೆ ಬಿಲ್ ಸಿಗ್ತಾ ಇದೆ. ಯಾವರೇ ಕರ್ನಾಟಕದೊಳಗ ರೈತ ಸಂಘ ಹೆಸರು ಹೇಳಿ 1 ರೂಪಾಯಿ ಮುಟ್ಟಿಲ್ಲ ಅನ್ನೋ ಮಗ, ಅಪ್ಪ ಹುಟ್ಟಿದ ಮಗ ಇದ್ರ ಬಾ ಅಂತೇಳಿ ನನ್ನ ಪಾದಕ್ಕೆ ಇಲ್ಲಿ ಹೇಳ್ತೀನಿ. ಎಲ್ಲರೂ ಒಂದು ವೇದಿಕೆ ಮ್ಯಾಗ ಕೂತು ಚುನಾಪ ಪೂಜಾರಿ ಬಗ್ಗೆ ಟೀಕಾ ಮಾನ್ಯ, ನಿಂಗಪ್ಪನ ಬಗ್ಗೆ ಟೀಕಾ ಮಾನ್ಯ ಇಲ್ಲ. ಮಕ್ಕಳ ಜಗತ್ತಿನೊಳಗ ರೈತ ಸಂಘ ಅನ್ಯಾಯ ಹೇಳಿ 1 ರೂಪಾಯಿ ಮುಟ್ಲಾರ್ದ ಭೂಮಿ ತಲೆ ಮ್ಯಾಗ ಯಾವ ಇದ್ರ ಶಶಿಕಾಂತ್ ಗುರೂಜಿ ಅದಾನ. ಹಿಂಗ ಸಾಮರ್ಥ್ಯ ಇರ್ಬೇಕು. 300 ರೂಪಾಯಿ ಕೊಡ್ಸಿದೇವಿ. ಬರೇ ಬೆಳಗಾವಿ ಜಿಲ್ಲಾಕ್ ಚುನಾಪ ಪೂಜಾರಿ ಸಂಬಂಧ ಇಲ್ಲ, 31 ಜಿಲ್ಲಾಕ್ ಸಂಬಂಧ ಅದಾನ. ಬರೇ ಒಂದು ಕರೆ ಕೊಟ್ಟ ವಿಧಾನಸೌಧದಾಗ 1 ಲಕ್ಷ ಮಂದಿ ಸೇರ್ತೈತಿ, 10 ಲಕ್ಷ ಸೇರಿಸೋ ಸಾಮರ್ಥ್ಯ ಐತಿ. ಯಾವರೇ ಕರ್ನಾಟಕದೊಳಗ 3300 ರೂಪಾಯಿ ಫ್ಯಾಕ್ಟ್ರಿ ಮಾಲಕ್ ಕೊಡಂಗಿಲ್ಲ ಅಂದ್ರ ಇಬ್ರು ಅಲ್ಲ, ಇಡೀ ನಮ್ಮ ರೈತ ಸಂಘ ಹೋಗಿಲ್ಲ 3300 ಹೆಸರು ಕೊಡ್ತೀವಿ ನಾವು. ತಾಕತ್ ಬೇಕು. 10 ವರ್ಷದಾಗ ಯಾವ 1 ರೂಪಾಯಿ ಕೊಡ್ಸಿರ ನೀವು ಕರ್ನಾಟಕದ ರೈತ ಸಂಘದವ್ರು? ಯಾವ ಕೊಡ್ಸಕ್ಕಾಗಿಲ್ಲ. ಚುನಪ್ಪ ಪೂಜಾರಿ, ಸತ್ಯಪ್ಪಣ್ಣ, ಮಲ್ಲಪ್ಪಣ್ಣ, ನಿಂಗಪ್ಪಣ್ಣ, ಮಂಜು ಪೂಜಾರಿ, ಮರದಿ, ನೀವೆಲ್ಲ ಒಕ್ಕಟ್ಟಾದ 300 ರೂಪಾಯಿ ಸಿಕ್ಕೈತಿ. 300 ರೂಪಾಯಿ ಚುನಪ್ಪಗೆ ಜಮಾ ಆಗೋದಿಲ್ಲ, ಶಶಿಕಾಂತ್ ಗುರೂಜಿಗೆ ಜಮಾ ಆಗೋದಿಲ್ಲ, ಅನ್ನದಾತರ ನಿಮ್ಮ ಅಕೌಂಟಿಗೆ ಜಮಾ ಆಕೈತಿ. ಇಡೀ ಕನ್ನಡ ನಾಡಿನ ಇತಿಹಾಸದೊಳಗ ನಂಜುಂಡ ಸ್ವಾಮಿಯವರ ತತ್ವದಂಗ ಹೋರಾಟ ಮಾಡಿ ಒಂದ ಗದ್ಲಾಗ್ಲಾರ್ದ ಸಿದ್ದರಾಮಯ್ಯ ಸರ್ಕಾರ ಬೆಂಗಳೂರಿಗೆ ಬರೀ ವಿಮಾನ ಮಾಡ್ತೀವಂದ್ರ ಬೆಂಗಳೂರಿಗೆ ಹೋಗಿರ್ಲಿಲ್ಲ, ಸಿದ್ದರಾಮಯ್ಯ ಸರ್ಕಾರ ಗುರ್ಲಾಪುರ ತರ್ಸಿವಿ. ಇದು ತಾಕತ್ತ. ಅಸೂಯೆ ಯಾಕೆ ಪಡ್ತೀರೋ ಪುಣ್ಯಾತ್ಮರ? ಬರೀ ಗುರ್ಲಾಪುರ ಬಂದು ಕುಂತ ಹೋಗಿರಲ್ಲ, ಯಾಟ ಕಡ್ಡಿ ರಾಜ್ಯಕ್ಕೆ ಬೆಳಕಾಗ್ಯದೋ, ನಿಮ್ಮಂಗ ಕತ್ಲಾಗಿಲ್ಲ ಇಲ್ಲಿ. ಯಾಕೆ ಮಾತಾಡತ್ತೀನಿ ಅರ್ಥ ಆಗೋತ್ತ ನಿಮಗ? ನೀನೆ ನಮ್ಮ ಚುನಾಪ ಒಬ್ಬ ಯಾವ ಪುಣ್ಯಾತ್ಮ ಚಂದಂಗ ಅಂಗಿ ಹಾಕೊಳಕ್ ಬರುದಿಲ್ಲ, ಅವ್ನು ಕಡ್ಡಿ ಅಂತ ಕರಿತಾನ. ಕಡ್ಡಿ ಹನುಮಪ್ಪ ಸಂಜೀವಿನಿ ಕಡ್ಡಿಗೆ ಗುಡ್ಡನ ತಂದ. ಕಡ್ಡಿ ಕಿಮ್ಮತ್ತೈತಿ, ಗುಡ್ಡಕ್ಕಲ್ಲ. ಕಡ್ಡಿ ಬೇಕ ತಿಳಿತಾನ? ಹಾ, ಇವತ್ತು ಗುರ್ಲಾಪುರದಾಗ ಕೂತು ಕರ್ನಾಟಕದ ಫ್ಯಾಕ್ಟ್ರಿ ಚಾಲು ಅಂದ್ರೆ ಚಾಲು, ಬಂದ್ ಅಂದ್ರೆ ಬಂದ್ ಅನ್ನೋ ತಾಕತ್ತು ಚುನಾಪಗೈತಿ. 31 ಜಿಲ್ಲಾಕ್ ಮುಖಂಡ ಅದಾನ. ನಿನ್ನಂಗೆಲ್ಲ ಓಣ್ಯಾಗ ಬೀದ್ಯಾಗ ನಿಂತ ಮುಖಂಡಲ್ಲ. 10 ಲಕ್ಷ ಮಂದಿನ ಕೊಡ್ಸೋ ತಾಕತ್ತೈತಿ. 3000 4000 ಟಿವ್ಯಾಗ ಬಂದಾನಿಲ್ಲಪ್ಪ ಯಾವ ಮುಖಂಡೊಬ್ಬ? ನಾ ಏನ್ ಬಾಯಲ್ಲಿ ಹೇಳಂಗಿಲ್ಲ. 3000 ಕೋಟಿ, ಎಷ್ಟೋ ಕೋಟಿ ಹಗರಣ ಮಾಡಿ ಟಿವ್ಯಾಗ ಬಂದಂತ ಪುಣ್ಯಾತ್ಮನ ವೇದಿಕೆ ಮೇಲೆ ತಗೊಂಡ್ ತಿರುಗಾಡ್ತಾರ ಇವರೆಲ್ಲ. ರೈತ ಸಂಘ ತಾಕತ್ ಹೆಂಗೈತಂದ್ರ ಕೈ ಸ್ವಚ್ಛ ಇರ್ಬೇಕು. ಯಾವಾಗಾರ ಮಾತಾಡಿದಂಗ ನನಗ ಮಾತಾಡಿದಂದ್ರ ಎಚ್ಚರ ಇರ್ಬೇಕು. ಯಾವಾಗೂ ಕೇಳಿಲ್ಲ, ಉತ್ತರ ಕೊಡಬಾರ್ದ ಇಲ್ಲಿ ತಕ ಸುಮ್ಮಿದ್ನ. ವೇದಿಕೆ ಕರೆದು ಮೈಕ್ ಕೊಟ್ಟ ಗೌರವ ಕೊಟ್ಟದು, ಗೌರವ ಉಳಿಸುವ ಹಿರಿಯ ಮನುಷ್ಯರಂತ ಗೌರವ ಕೊಟ್ಟದು ನಮ್ಮವ್ರು. ನೀವು ಇಡೀ 31 ಜಿಲ್ಲಾದಾಗ ಯಾರ ರೈತರು ಹೋರಾಟ ಮಾಡಕತ್ತೀರಿ, ನೀವೆಲ್ಲ ನಮ್ಮವ್ರು, ನಮ್ಮ ಸಂಘಟನೆಯವರು, ಅಭಿಮಾನ ಐತಿ ನಿಮ್ ಮ್ಯಾಗ. ಅವ್ರು ಬೇರೆ, ಇವ್ರು ಬೇರೆ, ಆ ಸಂಘಟನೆ ಬೇರೆ, ಜಾತಿ ಧರ್ಮ ಇದರ ತರಬೇಡ್ರಿ. ಎಲ್ಲರೂ ಒಕ್ಕಟ್ಟಾಗ್ಬೇಕು. ಎಲ್ಲರೂ ಒಕ್ಕಟ್ಟಾದಾಗ ಸರ್ಕಾರ ಬಾಗ್ಸಕ್ ಸಾಧ್ಯ ಐತಿ. ನಿಮಗ್ ಪ್ರತಿಯೊಬ್ಬರಿಗೂ ಗೌರವ ಕೊಟ್ಟದೇವಿ. ನಿಮ್ಮ ಪಾದಕ್ಕೆ ಬಿದ್ದು ನಮ್ಮ ರೈತ ಸಂಘದವರು, ನಮ್ಮವರು, ನಮ್ಮ ಹಿರಿಯರು, ನಮ್ಮ ಜಿಲ್ಲಾದವರು, ನಮ್ಮ ಉತ್ತರ ಕರ್ನಾಟಕದ ಹಿಂಗ ಅಭಿಮಾನ ಐತಿ ನಮ್ಮವ. ಚುನಾಪ ಕಟ್ಟಿ ಅಂದ್ರೆ ಯಾವನು ಬಿಡುದಿಲ್ಲ. ಕಡ್ಡಿ ತಾಕತ್ ತೋರ್ಸ್ಬೇಕಾಕೈತಿ ಎತ್ತರ. ಏನು ನಂಬುದು ಮಾತಾಡ್ಬೇಕು ಯಾಕ್ರಿ ಅಧ್ಯಕ್ಷರೇ? ಉತ್ತರ ಕೊಡ್ಬೇಕಾಕೈತಿ. ನೀವ್ ಹೆದರ್ಬೇಡ್ರಿ. 31 ಜಿಲ್ಲಾ ನಾಯಕರಲ್ಲವ, ಇಡೀ ದಕ್ಷಿಣ ಭಾರತದ ನಾಯಕರಾಗಿರಿ ಚುನಾವ್ ಪೂಜಾರಿ ಅಂದ್ರ. ಯಾವ್ದೋ ಒಂದು ಕಡ್ಡಿ ಈಗ ನೋಡ್ರಿ, ಆನೆ ಹೋಗುವಾಗ ಓಣ್ಯಾಗ ನಾಯಿ ಬೊಗಳ್ತಾವ್ರಿಪ್ಪ. ಹುಲಿ ಅಂದ್ರೆ ಬೊಗಳ್ತೈತೇನ? ನಾಯಿ ಅಂದ್ರೆ ಆನೆ ನಾಯಿ ಬೊಗಳ ಕಡೆ ನೋಡ್ತೈತ, ಮುಂದೆ ಹೋಗ್ತಿರ್ತೈತೆ ಅದ. ಮತ್ತ ಆನಿ ತಾಕತ್ ಆನೆಗೆ, ಇರ್ವಿ ತಾಕತ್ ಇರ್ವಿ. ಎಂದ ಇತಿಹಾಸದೊಳಗ್ರಿ 1980ರೊಳಗೆ ನಂಜುಂಡ ಸ್ವಾಮಿ ಅವರು IAS ಅಧಿಕಾರಿಗಳನ್ನ, ತಹಸೀಲ್ದಾರನ್ನ, MLAಗಳನ್ನ, MPಗಳನ್ನ ನಿಂದಿಸ್ಕೊಂಡು ಪಾಠ ಹೇಳ್ತಿದ್ರು. ಗುರುಲಾಪುರದಾಗ ಹೇಳಿರಲ್ಲ ನೀವೆಲ್ಲ? ರಾಜಕಾರಣ ಹೊರತುಪಡಿಸಿ, ಧರ್ಮ ಹೊರತುಪಡಿಸಿ, ಜಾತಿ ಹೊರತುಪಡಿಸಿ, ಜಿಲ್ಲಾ ಹೊರತುಪಡಿಸಿ, ಇಡೀ ಕನ್ನಡ ನಾಡಿನ ನಂಜುಂಡ ಸ್ವಾಮಿಯವರ ತತ್ವ ಸಿದ್ಧಾಂತ ಪ್ರಕಾರ ವೇದಿಕೆ ತಯಾರು ಮಾಡಿ, ನೀವ್ಯಾರೋ 1 ರೂಪಾಯಿ ಕಿಶಾಗ ತೆಗಿಲಾರ್ದ ಜನಾನ ಅನ್ನ ಹಾಕಿ ಹೋರಾಟ ಮಾಡೋ ಚಳವಳಿಗೆ ಸಪೋರ್ಟ್ ಕೊಟ್ಟೈತಂದ್ರೆ ಇದು ನಿಜವಾದ ತಾಕತ್ತಿದು. ನಂಜುಂಡ ಸ್ವಾಮಿಯವರ ಮಗಳ ಶ್ರೀಮತಿ ಚುಕ್ಕಿ ನಂಜುಂಡ ಸ್ವಾಮಿ ತಾಯಿಯವರು ಬಂದು ಏನ್ ಹೇಳಿದ್ರು ಗೊತ್ತಾ? ಚುನಪ್ಪ, ನಮ್ಮ ತಂದೆಯವರಿದ್ದಾಗ ನಿನಗೆ ವಿರೋಧ ಮಾಡೀನಿ, ಆದ್ರೆ ನಿಜವಾದ ನಂಜುಂಡ ಸ್ವಾಮಿ ಅವರ ಜೀವಂತ ಉಳಿಸಿದವ ನೀನ ಅಂತ ನಮಸ್ಕಾರ ಮಾಡಿದ ತಾಯಿ.
ಇದು ಧರ್ಮ. ಧರ್ಮದಿಂದ ಬದುಕ್ರಿ, ನಿಮ್ ಪಾದಕ್ಕೆ ಶರಣ. ಧರ್ಮ ಬಿಟ್ರಿ, ಧರ್ಮಗೇಡಿಗಳಾದ್ರಿ, ನಾವು ಹೊರಗೆ ಬರೋರನ, ಎದರ ಹಾಕೊಳ್ಳೋರನ, ಯಾರಿಗೂ ಹೆದರಂಗಿಲ್ಲ. ಮತ್ತ ಎಲ್ಲರೇ ಆಫೀಸ್ನಾಗ ಹೋಗಿ ಕೂತ ಮೀಟಿಂಗ್ ಮಾಡಿ ಫ್ಯಾಕ್ಟ್ರಿ ಒಳಗ್ ಹೋಗಿ ಮಾತುಕತೆ ಎಲ್ಲ ನಮಗ. ನಿನ್ನೆ ಉಗಾರ ಫ್ಯಾಕ್ಟ್ರಿ ಮಲ್ಲಪ್ಪನ ಅಂಗಡಿ, ಶ್ರೀಶೈಲ ಅಂಗಡಿ, ಇವ್ರು ಹೋಗಿದ್ರಲ್ಲಿ ಮುಖಂಡ್ರು ನಿಂಗಪ್ಪನ ಹೋಗಿದ್ ಏನ್ ಹೇಳ್ರಿ ಗೊತ್ತಾ? 3250 ರೂಪಾಯಿ ಕೊಡ್ತೇವೆ ಬೋರ್ಡ್ ಹಾಕಿದವ್ ನಿಂಗಪ್ಪ ಮಲ್ಲಪ್ಪನ ಅಂದ. ಮೊದಲು ಕೇಳದನು ಮುಂಜಾನೆ 6 ಗಂಟೆ ಮಟ್ಟ ಟೈಮ್ ಕೊಡ್ತೀವಿ, 3300 ಹಾಕಿದ್ರೆ ಚಲೋ, ಇಲ್ಲಾಂದ್ರೆ ಫ್ಯಾಕ್ಟ್ರಿ ಬಂದ್ ಅಂತ ಹೇಳೋ ತಾಕತ್ ರೈತ ಸಂಘಕ್ಕೈತಿ. ಎಲ್ಲಿ ನಮ್ಮದು ಕಾಗವಾಡ ತಾಲೂಕದ, ಅಥಣಿ ತಾಲೂಕು, ರಾಯಬಾಗ್, ಗೋಕಾಕ್, ಮೂಡಲಗಿ, ಎಲ್ಲಿ ಬೀದರ, ಎಲ್ಲಿ ಚಾಮರಾಜನಗರ, ಮತ್ತೊಂದು ತಾಲೂಕಿನ ಪರಿಚಯ ಇಲ್ಲದ ಮುಖಂಡರೆಲ್ಲ ಬಂದು ಚುನಾವಣೆ ಬಗ್ಗೆ ಮಾತಾಡಕತ್ತೇವ್. ಮತ್ತೊಂದು ತಾಲೂಕಿಗೆ ಗೊತ್ತಿಲ್ಲ. ಅಥಣಿ ರಾಯಬಾಗ್ ತಾಲೂಕಿನಾಗ ತಾಂಬೋಡವ್ರದ ಅಲ್ಲಿ ಪರಿಚಯ ಅದಾರನ್ರಿ ನಿಮಗೆ? ಇಲ್ಲ. ಮತ್ತೆ ಹೆಂಗ ಮುಖಂಡ ಅವ್ನ ಹೆಂಗ ರಾಜ್ಯ ಮುಖಂಡ ಅಂತೀರಿ ನೀವು? ಎಚ್ಚರ ಮಾತಾಡುವಾಗ, ಯಾರ ಬಗ್ಗೆನೂ ಮಾತಾಡುವಾಗ ಎಚ್ಚರ. ನಾವು ಮಾತಾಡಿದ್ವಿ, ಅವ್ರು ಮಾತಾಡ. 3000 4000 ಕೋಟಿ ನಮಗೂ ನಾ ಮಾತಾಡಿದಲ್ಲ, ಮತ್ತಿದ 3000 ಕೋಟಿ ರೂಪಾಯಿ ಹಗರಣ ಮಾಡ್ಯಾನಂತೆ ಟಿವಿಯಾಗ ಬಂದಿತ್ತು. ಒಬ್ಬ ಯಾವ ರೈತ ಮುಖಂಡ ಅದಾನೋ ಅವನು ಕರ್ಕೊಂಡು ವೇದಿಕೆ ಮ್ಯಾಗ ಕೂತು ಸಭಾ ಮಾಡ್ತೀರಿ ಅಂದ್ರೆ ನಿಮ್ಮದು ಎಂತ ವೇದಿಕೆ? ಧರ್ಮದೇ ಬದುಕ್ರಿ. ಶಿವಾನಂದ ಪಾಟೀಲ್ರು ಬಂದ್ರ, HK ಪಾಟೀಲ್ರು ಬಂದ್ರ, ಇನ್ನೆರಡು ದಿನ ಆದ್ರೆ ಎಡ್ಡು ಕಡ್ಡಿ ಗುರ್ಲಾಪುರದಾಗ ಕೂತಿದ್ರ ಸಿದ್ದರಾಮಯ್ಯ ಬರ್ತಿದ್ದ. ಆಗ ತಾಕತ್ತು ನಮ್ದ. ಕಡ್ಡಿ ತಾಕತ್ ಏನೈತೆ ಅನ್ನೋದು ಇನ್ನು ತೋರಿಸ್ತೀವಿ ಕರ್ನಾಟಕದಾಗ, ಇನ್ನು ತೋರಿಸ್ತೀವಿ, ಅಧಿವೇಶನದಾಗ ತೋರಿಸ್ತೀವಿ. ಪಾದಯಾತ್ರೆ ಐತೆ, ಅಧಿವೇಶನದಾಗ 10,000 ಮಂದಿ ಹೋಗ್ತೀವಿ ಪಾದಯಾತ್ರದಾಗ. ವಿಧಾನಸೌಧಕ್ಕೆ ಹೋಗ್ಬಿಡ್ದ ಎಲ್ಲ ಮುಖಂಡರದಿಲ್ಲ, ನಿಮ್ಮೆಲ್ಲರ ನೇತೃತ್ವದ 10 ಲಕ್ಷ ಮಂದಿ ಕೊಡ್ತೀವಿ. ಈ ಎರಡು ಕಡ್ಡಿ ತಾಕತ್ ಏನೈತೆ ಅಂತೇಳಿ ಡಿಸೆಂಬರ್ ಅಧಿವೇಶನದಾಗ ತೋರಿಸ್ತೀವಿ. ಕರೆಂಟ್ ಬಂತ್, ದಾಳಂಬರಿ ಬಂತ್, ಗೋಧಿ ಬಂತ್, ತೊಗರಿ ಬಂತ್, ಜ್ವಾಳ ಬಂತ್, ತೆಂಗು ಬಂತ್, ಭತ್ತ ಬಂತ್. ಕರ್ನಾಟಕದಾಗ ಯಾವ ಸಮಸ್ಯೆ ಐತಿ ಎಲ್ಲಾ ಜಿಲ್ಲಾದ ಬಗ್ಗೆ ಮಾತಾಡ್ತೀವಿ, ನೀರಾವರಿ ಬಗ್ಗೆ ಮಾತಾಡ್ತೀವಿ, ಕರೆಂಟ್ ಬಗ್ಗೆ ಮಾತಾಡ್ತೀವಿ, ಕಾರ್ಮಿಕರ ಬಗ್ಗೆ ಮಾತಾಡ್ತೀವಿ, ದಲಿತರ ಬಗ್ಗೆ ಮಾತಾಡ್ತೀವಿ, ಬಿದ್ದಂತವ್ರ ಬಗ್ಗೆ ಮಾತಾಡ್ತೀವಿ. ಬಿದ್ದಂತವ್ರ ಎತ್ತು ಸಂಘಟನೆ ಯಾವ್ದಾರ ಕರ್ನಾಟಕದ ಚುನಾಪ ಪೂಜಾರಿ ಐತಿ. ಅದಕ್ಕ ಸಂಘಟನೆ ಅನ್ನೋದು ಬಹಳ ಗಟ್ಟಿಯಾಗ್ಯದ. ಹೊಟ್ಟೆ ಕಿಚ್ಚಾದ್ರ ಒಂದ್ ಎರಡು ಕೊಡ ನೀರ್ ಹಾಕ ತಲೆ ಮ್ಯಾಗ ತಂಪಾಕೈತಿ.
ನನಗೆ ನಿನ್ನೆ ಹಿಡಿದಾರ ಅವ್ರು ಮಾತಾಡಬೇಡ್ರಿ ಗುರುಗಳು, ಮಾತಾಡ ಇಲ್ಲ ಕೂತಾರ ನಿಲ್ಲಪ್ಪ ಈ ಮಲ್ಲಪ್ಪನ ಗುರುಗಳ ಗಪ್ರಿ, ಅವ್ರ ಬಗ್ಗೆ ಮಾತಾಡಬೇಡ್ರಿ, ಇವರು ಗಪ್ರಿ ಮಾತಾಡಬೇಡ್ರಿ. ಮತ್ತ ಬಗಳಕತ್ತ ಕಲ್ಲು ಹೋಗಿರ್ಲಿಲ್ಲ ಅಂದ್ರೆ ಅವು ತ್ರಾಸ ಮಾಡ್ತಾವಿಲ್ಲಪ್ಪ ಹೊಲದಾಗ ದಾರಿಲಿ ಹೋಗ. ಮತ್ತ ಬಗಳಕತ್ತವ್ರು ಏನ್ ಮಾಡುದು? ಮತ್ತ ಹಂಗ ಮಾಡಬಾರ್ದು. ಧರ್ಮಲಿ ಇರ್ರಿ. ನೀವು ನಮ್ಮವ್ರ. ಕರ್ನಾಟಕದೊಳಗೆ ಹಸಿರು ಟವಲ್ ಹಾಕಿದವ್ರು ಎಲ್ಲರೂ ನಮ್ಮವ್ರು. ಕಬ್ಬ ಬೆಳೆಯವ್ ನಮ್ಮವ, ಗೋಧಿ ಬೆಳೆಯವ್ ನಮ್ಮವ, ಭೂಮಿಯಾಗ ದುಡಿಯವ್ ನಮ್ಮವ, ದಾರ್ಯಾಗ ತಿರುಗಾಡೋನು ನಮ್ಮವ. ನಮಗೆ ಯಾರ ಬಗ್ಗೆನೂ ದ್ವೇಷ ಇಲ್ಲ. ನೀ ನಮ್ ಬಗ್ಗೆ ಬೇಯಾಕತ್ತಿ ಅಂದ್ರೆ, ಟೀಕಾ ಮಾಡಾಕತ್ತಿ, ಅಧ್ಯಾತ್ಮ ಹೆಂಗೈತಿ ಹೇಳಣ, ನಾವ್ ಮಾಡಿದ ತಪ್ಪ ಪಾಪ ಕರ್ಮಗಳನ್ನ ತೊಳಿತೀರ್ ನಮ್ಮ ಬಗ್ಗೆ ಮಾತಾಡ್ರಿ ಅಂದ್ರೆ ನಮ್ ಪಾಪ ಕಳ್ಯಾಕತ್ತೀರ ಹಿಂಗ ತಿಳ್ಕೊತೀವಿ. ಏನಾರೇ ಬದಲಾಗ್ರಿ. ಬಹಳ ಮುಖಂಡ್ರದ್ರಿ, ದೊಡ್ಡವ್ರದಿರಿ. ನಾನು ಚುನಪ್ಪ ಎಡ ಕಡ್ಡಿಪ್ಪ ಸಣ್ಣವ್ರದೇವಿ, ನೀವೆಲ್ಲ ರಾಷ್ಟ್ರೀಯ ಮುಖಂಡ್ರದಿರಿ. ನಿಮ್ ಪಾದಕ್ ಬಿದ್ದು ಬಿಡ್ಕೊಂತೀವಪ್ಪ. ನಂಜುಂಡ ಸ್ವಾಮಿ ಹೆಂಗ್ ಬದುಕ್ಯಾನ ಹಂಗ ಬದುಕ್ರಿ. ನಂಜುಂಡ ಸ್ವಾಮಿ ಹೆಂಗ್ ಬದುಕ್ ಹೋಗ್ಯಾನ ಹಂಗ ಬದುಕ್ರಿ. ಗುರ್ಲಾಪುರ ತಿಳಿಲಿಲ್ಲ ಅಂದ್ರೆ ಗುರ್ಲಾಪುರಕ್ ಬರ್ರಿ, ಬದುಕೋದು ಹೆಂಗೈತೆ ಅಂತ ನಾವು ಪಾಠ ಹೇಳ್ತೀವಿ. ನಾವೇನ್ ಕಲ್ತಿದ್ ಸ್ವತಃ ಇಂಥ ಮುಖಂಡರ ಕೈಯಾಗ ಹೋರಾಟ ಮಾಡಿ ರಾಮದುರ್ಗ ತಾಲೂಕ, ಧಾರವಾಡ, ಹಾವೇರಿ, ದಾವಣಗೆರೆ, ತುಮಕೂರ, ಚಿಕ್ಕಬಳ್ಳಾಪುರ, ಯಾದಗಿರಿ, ಗುಲ್ಬರ್ಗ, ಶಾಪುರ ಎಲ್ಲಾ ರೈತ ಮುಖಂಡರ ಹಿರಿಯರ ಕೈಯಾಗ ಪಳಿಗೆ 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 ಅಭ್ಯಾಸ ಮಾಡಿ ಮಾಡಿ ಹೋರಾಟ ಮಾಡಿ ಮಾಡಿ ಗಟ್ಟಿ ಆಗೈತಿ. ಗಟ್ಟಿ ಆದದಕ್ಕ ಇವತ್ತು ಚುನಾಪುರ ಜೊತೆ ಕೂಡಿ ಹಿಂಗ ಹೋರಾಟ ಮಾಡಕತ್ತೈತಿ. ಮಾಡ್ರಿ. ನೀವ್ ಇನ್ನೊಂದ್ 100 ಬಿಲ್ ಕೊಡಿಸಿರಿ ಅಂದ್ರ ನಾನು ಚೂನಪ್ಪ ನಿಂಗ ಮಲ್ಲಪ್ಪನ ಎಲ್ಲಾ ಕೂಡ ಚಲೋ ಮಾಲಿ ಹಾಕ್ತಿವಿ. ರಾಜ್ಯಕ್ಕೆ ಮತ್ತೆ ಹೆಚ್ಚಾತಲ್ಲ ಇಲ್ಲ. ನೀವ್ ಯಾರು ಹೋರಾಟ ಮಾಡಿ ಇನ್ನೊಂದ್ 100 ಕೊಡಿಸಿದ್ರ ಖುಷಿ ಅಲ್ಲ. ಮತ್ ರೈತರು ಹೆಚ್ಚಿಗೆ ಇನ್ನೊಂದ್ 100 ರೂಪಾಯಿ ತಗೊಂತಾರ. ಈಗ 400 ಆತರ, ಮತ್ ಮುಂದ್ ನಮಗ್ ಕಡಿಮೆ ಆಕೈತಿ ಮತ್ ಕೊಡ್ಸಾಕ. ಈಗ 300 ಕೊಡಿಸಿದ್ವಿ, ನೀವ್ ಇನ್ನೊಂದ್ 100 ಕೊಡಿಸಿದ್ರಿ ಅಂದ್ರೆ 400 ಆತು. ಮುಂದಿನ ಡಿಸೆಂಬರ್ದಾಗ ಇನ್ನೊಂದ್ ತೊಡೆ ಮತ್ ಕಡಿಮೆ ಆಕೈತಿ, ಇನ್ ಹೆಚ್ಚು ಕೊಡಿಸ್ತೀವಿ. ಪ್ರಯತ್ನ ಮಾಡ್ರಿ. ನಿಮ್ಮದ್ ನೀವು ದುಡೀರಿ, ನಮ್ಮದ್ ನಾವು ದುಡಿತೀವಿ. ಅಸೂಯೆ ಪಡಬೇಡ್ರಿ. ಎಲ್ಲಾರು ಒಂದ ಐತಿ. ಟವಲ್ ಹಾಕಿದವ್ರೆಲ್ಲ ಒಂದದಾರ. ಎಲ್ಲಿ ಬಡಗಲಪುರ ನಾಗೇಂದ್ರ, KT Gangadhara, Chikki Nanjundaswamy, Kuruburu Shanthakumara, Darshan Puttannaiah, Ravi Kiran ಅಂತ ಮಂಡ್ಯದವರು, ಎಲ್ಲೆಲ್ಲಿಂದ್ರಿ, ಚಾಮರಾಜನಗರ, ಬೀದರ್ದಿಂದ, ತುಮಕೂರು ಎಲ್ಲ ಕಡೆಯಿಂದ ಬಂದಾರ. ರಾಜೀವ್ ಶೆಟ್ಟಿ ಮಹಾರಾಷ್ಟ್ರದವ್ರು. ಅಂದ್ರ ಏನಾಗ್ತದ ಅಂದ್ರ ಗುರ್ಲಾಪುರದ ಎರಡು ಕಡ್ಡಿ ಕೆಲಸ ಹೇಳ್ತೀನಿ ಕೇಳ್ರಿ. ಮುಂದಿನ ದಿನಮಾನಗಳು ಮುಂದಿನ ಸಾರಿ ಗುರ್ಲಾಪುರದಾಗ ಎರಡು ಕಡ್ಡಿ ವೇದಿಕೆ ಹಾಕಿದ್ವು ಅಂದ್ರ ಫ್ಯಾಕ್ಟರಿ ಮಾಲಕರಿಗೆ ಇಲ್ಲಿ ಬೆಸ್ಟ್ ಘೋಷಣೆ ಆದದ್ದು ಕರ್ನಾಟಕದವ್ರು ಕೊಡ್ಬೇಕು. ಆ ತಾಕತ್ತು ಸೃಷ್ಟಿ ಆಕೈತಿ. ನೀವು ಬರೀ ನಮ್ಮವ್ರ ಅದೇರಿ, ನಾವೇನ್ ಭೇದ ಭಾವ ಇಲ್ಲ. ಟೀಕಾ ಮಾಡಬೇಡ್ರಿ. ನಮ್ಮ ಏನ್ರ ತಪ್ಪಿದ್ರೆ ಹೇಳ್ರಿ, ನಮ್ಮ ಏನ್ರ ತಪ್ಪಿದ್ರೆ ಹೇಳ್ರಿ. 10 ವರ್ಷ ಬಿಲ್ ಕೊಡಿಸ್ಲಾರ್ದು ಗುರ್ಲಾಪುರ ವೇದಿಕೆ ಕೊಡಿಸೈತಿ, ಇದನ್ನ ಮಾಡಬಾರ್ದಾಗಿತ್ರಿ, ನೀವು ಮನ್ಯಾಗಿರ್ರಿ, ಬಿಲ್ ಬ್ಯಾಡ್ರಿ ಅಂತ ಹೇಳಿ ಅದು ತಿದ್ಕೋತೀವಿ ನಾವು. ಮುಂದಿನ ಸರಿ ಹೆಂಗ್ ಮಾಡ್ಬೇಕಂತ ವಿಚಾರ ಮಾಡ್ತೀವಿ. ಮತ್ತೆ ಅದಕ್ಕ ಹಿರಿಯರ್ ಅದಿರಿ. ನಮ್ಮ ಏನೋ ಎರಡು ಸಣ್ಣ ವಯಸ್ಸು, ಗಡಿ ಸುಟ್ಟಿಲ್ಲ ಸತ್ಯಪ್ಪನ ಗಡಿಗೆ ಏನ ನಮ್ಮ ಸುಟ್ಟಿಲ್ಲ, ಸುಟ್ಟ ಬಳಕ ಗಟ್ಟಿ ಹಾಕಾವು.
ಶರೀರದ ಕಡೆಗೆ ಒಳಗ ತೊಳೆದ್ರ ಸ್ವಚ್ಛ ಆಕೈತಿ, ಮ್ಯಾಗ ತೊಳೆದ್ರ ಸ್ವಚ್ಛ ಆಗಲ್ಲ, ವಾಸ ಹಂಗ ಇರ್ತೈತೆ. ಅದಕ್ಕ ಒಳಗ ಹೊರಗ ಸ್ವಚ್ಛ ತೊಳ್ಕೊರಿ, ಅಂತರಂಗ ಬಹಿರಂಗ ಶುದ್ಧ ಇಟ್ಕೋರಿ, ಅನ್ನದಾತನ ಕಣ್ಣೀರ್ ಒರೆಸ್ರಿ, ಎಲ್ಲಿ ಸಾಧ್ಯತೆ ಅಲ್ಲಿ ಸೇವಾ ಮಾಡ್ರಿ, ಧರ್ಮದ ಬದುಕ್ರಿ, ನಾಲ್ಗೆ.